ಹಾಯ್ ಫ್ರೆಂಡ್ಸ್, ಈ ಬೇಸಿಗೆ ಬಿಸಿ ಬಿಸಿಲಿಗೆ ಮೆತ್ತಗೆ ಒಂದು ಮೊಸರನ್ನ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈ ಮೊಸರನ್ನಕ್ಕೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಆ ಥರ ಪ್ರಮಾಣದಲ್ಲಿ ಮಾಡಿಕೊಂಡು ಈ ಅನ್ನನ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಈ ಮೆತ್ತಗೆ ಮಾಡ್ಕೊಂಡಿರೋ ಅನ್ನಕ್ಕೆ ನಾನಿಲ್ಲಿ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಇವೆರಡು ಹಾಕೋತಾ ಇದ್ದೀನಿ. ಇವೆರಡು ಹಸಿದಾಗೆ ಇರಲಿ, ಯಾವುದೇ ರೀತಿ ಫ್ರೈ ಆ ಥರ ಏನೂ ಇಲ್ಲ, ಹಸಿಯಾಗೇ ಇರಲಿ. ಮತ್ತು ಇದು ಮೊಸರು, ಹುಳಿ ಮೊಸರು. ಹುಳಿ ಅಂದರೆ ತುಂಬ ಹುಳಿ ಅಲ್ಲ, ಫ್ರೆಶ್ ಆಗಿರೋ ಅಂಥ ಮೊಸರು. ಈ ಮೊಸರು ಹಾಕೋತಾ ಇದ್ದೀನಿ. ಮೊಸರು ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ಅನ್ನ ಮಾಡುವಾಗೇ ಉಪ್ಪು ಹಾಕ್ಕೊಂಡಿರೋದ್ರಿಂದ ಮತ್ತೇನು ಉಪ್ಪು ಹಾಕಲ್ಲ ನಾನು. ಈ ಥರ ನೀಟಾಗಿ ಮೆತ್ತಗೆ ಕಲಿಸ್ಕೊಳ್ಳಿ, ಸಾಫ್ಟಾಗಿ ಬರಬೇಕದು. ಈ ಸೆಕೆಗಾಲದಲ್ಲಿ ಈ ಥರ ಒಂದು ಸತೆ ಮಾಡಿ ತಿಂದರೆ ಮಧ್ಯಾಹ್ನದೊತ್ತು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನಾವು ಹಾಲು ಹಾಕ್ಕೊಳ್ಳಿ. ಈ ಕೆನೆ ಇತ್ತು ಅಂದರೆ ಕೆನೆ ಕೂಡ ಹಾಕ್ಕೊಳ್ಳಿ, ಹಾಗೆ ಹಾಲು ಕೂಡ ಹಾಕ್ಕೊಳ್ಳಿ. ಈ ಕೆನೆ ಹಾಕೋದ್ರಿಂದ ಒಂಥರ ರುಚಿ ತುಂಬ ಚೆನ್ನಾಗಾಗುತ್ತೆ. ಕೆಲವೊಬ್ಬರು ಅಯ್ಯೋ ಕೆನೆ ಹಾಕಲ್ಲ ನಾವು ತಿನ್ನಲ್ಲ ಅನ್ನೋ ಥರ ಇದ್ದರೆ ಕೆನೆ ಬೇಡ. ನಮ್ಮ ಮನೇಲಿ ನಮಗಿಷ್ಟ ಕೆನೆ ಹಾಕಿದ್ರೆ ನನಗಿಷ್ಟ ಆಗುತ್ತೆ. ಈಗ ಕೆನೆ ಹಾಕೇ ಮಾಡ್ಕೊತಾ ಇದ್ದೀನಿ. ಒಂಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಬಾಯಲ್ಲಿ ಇಟ್ಟಿದ ತಕ್ಷಣ ಒಂಥರ ವಾವ್ ಅನ್ನೋ ಥರ ಇರುತ್ತೆ ನೋಡಿ ಈ ಥರ. ಇದಕ್ಕೊಂದು ಸಿಂಪಲ್ಲಾಗಿರೋ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಎಣ್ಣೆಗೆ ಸ್ವಲ್ಪ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು. ಈ ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಆಗ್ತಿದ್ದಂಗೆ ಒಂದೇ ಒಂದು ಸ್ವಲ್ಪ ನಾಲ್ಕೇ ನಾಲ್ಕು ಸಾಸಿವೆ ಹಾಕ್ಕೊಳ್ಳಿ. ಈ ಸಾಸಿವೆ ಸಿಡಿತಿದ್ದಂಗೆ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಒಂದೆರಡು ಖಾರಕ್ಕೆ ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಒಂದೆರಡು ಕ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಇದು ರೆಡಿ ಆಯಿತು. ಇದನ್ನು ನಾನು ಈ ಮೊಸರನ್ನಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕಲಿಸ್ಕೋಬೇಕಿದನ್ನ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿರೋದು ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. ಇದೇನಾದ್ರು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ನಿಸ್ತು ಅಂದರೆ ಮತ್ತೆ ನೀವು ಹಾಲು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಲು ಹಾಕಿದಷ್ಟು ಮೊಸರನ್ನ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಹಾಲು.
ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಈ ಥರ ಮಾಡಿ ನೋಡಿ ಹೇಗಿರುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮೊಸರು ಅನ್ನ ಈ ಬೇಸಿಗೆ ಬಿಸಿಗೆ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಇದಕ್ಕೊಂದೆರಡು ಬಾಳ್ಕ ಮೆಣಸಿನ್ಕಾಯಿ ಇದ್ದರೆ ಸೂಪರಾಗಿರುತ್ತೆ ತಿನ್ನೋಕ್ಕೆ. ಬೇಸಿಗೆ ಬಿಸಿಯ ಮೊಸರು ಅನ್ನ. Thank you.